Welcome to C R S Saree Collection. ನಾನಿವತ್ತು ನಿಮಗೆ ತೋರಿಸ್ತಾ ಇರೋಂತಹ sari semi Mysore silk crepe sari. ಇಷ್ಟು ದಿನ ನೀವು ಸೆಮಿ ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಬರೀ ಪ್ಲೈನಲ್ಲಿ ಮಾತ್ರ ನೋಡ್ತಾ ಇದ್ರಿ. ಆದರೆ ಇವಾಗ ನ್ಯೂ ಡಿಸೈನಲ್ಲಿ ಈ ಥರ ಸಿಂಗಲ್ ಸಿಂಗಲ್ ಲೈನ್ಸ್ ಬಂದಿರೋಂತಹ ಡಿಸೈನ್ ಸ್ಯಾರಿನ ನೀವು ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಿದೆ ಈ ಥರ ಸ್ಯಾರಿ. ಸಿಂಗಲ್ ಲೈನ್ ಬಂದಿದೆ, ಸಿಂಗ್ ಸಿಂಗಲ್ ಲೈನು, ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ, ಅಲ್ಟಿಮೇಟಾಗಿ ಸಖತ್ತಾಗಿ ಕಾಣಿಸುತ್ತೆ. ನಾನು ನಿಮಗೆ ಇದನ್ನು ಒಂದು ಪಿಂಕ್ ಕಲರ್ ಒಂದು ವೇರ್ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ ಇದು. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಸ್ಯಾರಿ ಇದು, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮಗೆ. ಸೆರಗ್ ಬಂದು ನಿಮಗೆ ಈ ಥರ ಬರುತ್ತೆ ನೋಡಿ, ಸೆರಗ್ ಪೂರ್ತಿ ನಿಮಗೆ ಡಿಸೈನ್ ಪೂರ್ತಿ ಈ ಥರ ನಿಮಗೆ ಸೆರಗ್ ಬರುತ್ತೆ. ನಿಮಗೆ ಬ್ಲೌಸ್ ಪೀಸು ಇದೇನು ಲೈನ್ಸ್ ಇದೆ, ಇದೇನು ಫ್ರಂಟಲ್ಲಿ ತೋರಿಸ್ತಾ ಇದೆ ನಿಮಗೆ, ಸೇಮ್ ಈ ಸ್ಯಾರಿಗಳಿಗೆ ಇದೇ ಥರನೇ ಬ್ಲೌಸ್ ಪೀಸ್ ಬರೋದು. ಅದು ಬಿಟ್ಟರೆ ನೀವು ಈ ಥರ ವೈಟಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡ್ಬೋದು. ನಾನು ಒಂದು ಮೀಸೋದಲ್ಲಿ ಒಂದು ಬ್ಲೌಸ್ನ ಆರ್ಡ್ರ್ ಮಾಡಿದ್ದೆ ಈ ಸ್ಯಾರಿಗೋಸ್ಕರನೇ ಅಂತ, ಅದನ್ನೇ ಹಾಕೊಂಡು ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ನೀವು ಈ ಥರ ವಿತ್ ಬ್ಲೌಸ್ ಪೀಸು ಬರುತ್ತೆ ಈ ಸ್ಯಾರಿಗೆ, ವೈಟ್ ಕಲರ್, ಇದನ್ನೇ ವೇರ್ ಮಾಡ್ಬೋದು. ಇದರಲ್ಲಿ ನೋಡಿ ನಿಮಗೆ ಒಂದು ಬ್ಲೂ ಸಾರಿ ಗ್ರೀನ್ ಕಲರ್ ಇದೆ. ಗ್ರೀನ್ ಕಲರ್ ಅಂತೂ ತುಂಬ ಚೆನ್ನಾಗಿ ಸಕ್ಕತ್ತಾಗಿ ಕಾಣಿಸುತ್ತೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಅಷ್ಟೊಂದು ಮಸ್ತಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಗ್ರೀನು ವೈಟ್ ಇರೋರು, ಬ್ಲ್ಯಾಕ್ ಇರೋರು ಎಲ್ರಿಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದರಲ್ಲಿ ಈ ಕಲರ್ ಬಂದಿದೆ ನೋಡಿ, ಏನು ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. ನೆಕ್ಸ್ಟು ಈ ಕಲರ್ ಒಂದಿದೆ. ನೆಕ್ಸ್ಟ್ ಇದು ಇದು ಅಂತೂ ಸಕ್ಕತ್ತಾಗಿ ಮಸ್ತಾಗಿ ಕಾಣಿಸುತ್ತೆ ಸ್ಯಾರಿ ಇದು ನೋಡಿ. ಇದನ್ನು ಎಲ್ಲ ಥರ ಏಜ್ ಅವ್ರೂ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಸಕ್ಕತ್ತಾಗಿ ಕಾಣಿಸುತ್ತೆ ನೋಡಿ. ನೀವು ನಿಮ್ಗೆ ಅವಾಗಲೇ ಹೇಳಿದ್ನಲ್ಲ, ಈ ಥರದ್ರಲ್ಲಿ ವೈಟ್ ವೈಟ್ ಎಲ್ಲ ವೇರ್ ಮಾಡ್ತಿದ್ರಿ. ಫುಲ್ಲು ಪ್ಲೈನ್ ಇರುವಂಥ ಸ್ಯಾರಿ, ಅದು ಬಿಟ್ಟರೆ ಚಿಕ್ಕ ಚಿಕ್ಕ ಸಿಲ್ವರ್ ಕಲರು ಬಾರ್ಡರ್ ಇರೋಂತಹ ಸ್ಯಾರಿನ ನೀವು ವೇರ್ ಮಾಡ್ತಾಯಿದ್ರಿ ನೋಡಿ. ಇದೇ ಥರ ಅದೇ ಪ್ಲೈನಲ್ಲಿ ಈ ಥರ ಗೀರ್ ಗೀರ್ ಬಂದಿರೋವಂಥದ್ದು ನಿಮಗೆ ಫಸ್ಟ್ ಒನ್ನೇ ನಾನು ಹೇಳಿದೆ ಅಲ್ವಾ ನೋಡಿ, ಈ ಥರ ಬಂದಿದೆ. ಈ ಸ್ಯಾರಿ ಅಂತೂ ತುಂಬ ಗ್ರೇಪ್ ಸಿಲ್ಕಲ್ಲೇ ಮಸ್ತ್ ಸೇಲಿಂಗ್ ಅಂತ ಹೇಳಿದ್ರೆ ಈ ರಾಯಲ್ ಬ್ಲೂ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಿಜ ಈ ಕಲರ್ ಅಂತೂ ಎಲ್ಲ ಏಜ್ವರೆಗೂ ಮಸ್ತಾಗಿ ಕಾಣಿಸುತ್ತೆ. ಅದು ಬಿಟ್ಟರೆ ಈ ಸ್ಯಾರಿಲಿ ತುಂಬ ಗ್ರ್ಯಾಂಡ್ ಅಂದರೆ ಈ ಮೆರೂನ್ ನೋಡಿ, ಮೆರೂನ್ ಕಲರ್ ಸ್ಯಾರಿ ಅಂತೂ ಕಾಲೇಜ್ ಗರ್ಲ್ಸು ಯಾವ್ದಾದ್ರು ಫಂಕ್ಷನ್ಗೆಲ್ಲ ಆದರೆ, ಕ್ಲಾಸ್ಗಳಲ್ಲಿ ಕಾಲೇಜ್ಗಳಲ್ಲಿ ಫಂಕ್ಷನ್ ಆಗುತ್ತಲ್ಲ, ಬಟ್ ಆ ಫಂಕ್ಷನ್ಗಳಿಗೆಲ್ಲ ಈ ಥರ ಒಂದೇ ಥರ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತೆ. ಬಟ್ ಅದರಲ್ಲಿ ಇದೊಂದು ಕಲರ್ ಇದೆ ನೋಡಿ, ಇದೊಂದು ಬ್ಲೂ ಇದೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿದೆ ಸೆಲೆಕ್ಷನ್ಗಳು, ತುಂಬ ಸೆಲೆಕ್ಷನ್ಗಳು ಚೆನ್ನಾಗಿದ್ದಾವೆ. ನಿಮ್ಗೆ ಇದರಲ್ಲಿ ಯಾವ ಸ್ಯಾರಿ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. Thank you so much.